ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನ ತೊಂಬತ್ಮೂರನೇ ನುಡಿ ಸಂಚಿಕೆಯಲ್ಲಿ ಶರಣರಾದಂತಹ ಮಾದಾರ ಚೆನ್ನಯ್ಯನ ವಚನಗಳ ವಿಚಾರಗಳನ್ನು ಅರಿಯೋಣ. ಶರಣರಾದಂತಹ ಮಾದಾರ ಚೆನ್ನಯ್ಯನವರು ಹತ್ತು ವಚನಗಳನ್ನು ಬರೆದಿರುವ ಬಗ್ಗೆ ನಮಗೆ ವಚನ ಸಾಹಿತ್ಯದಲ್ಲಿ ತಿಳಿಯುತ್ತದೆ. ಡಾಕ್ಟರ್ ಬಿ ಆರ್ ಹಿರೇಮಠರವರು ತಮ್ಮ ಸಮಗ್ರ ವಚನ ಸಂಪುಟ ಎಂಟರಲ್ಲಿ ಹತ್ತು ವಚನಗಳನ್ನು ಸಂಪಾದನೆ ಮಾಡಿ ವಚನ ವ್ಯಾಸಂಗಗಳಿಗೆ ನೀಡಿರುವುದನ್ನು ನಾವು ಕಾಣಬಹುದಾಗಿದೆ. ಮಾದಾರ ಚೆನ್ನಯ್ಯನವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿ ಶಿವಯ್ಯ ಮತ್ತು ಶಿವಗಂಗಮ್ಮ ಎನ್ನುವ ಶರಣ ದಂಪತಿಗಳಿಗೆ ಜನಿಸಿದ್ದರು ಎನ್ನುವಂತಹ ವಿಷಯ ತಿಳಿದು ಬರುತ್ತದೆ. ಇವರ ಧರ್ಮಪತ್ನಿಯ ಹೆಸರು ಗಂಗವ್ವ ಎನ್ನಲಾಗಿದೆ. ಕೆಲವೆಡೆ ಇವರ ಧರ್ಮಪತ್ನಿಯ ಹೆಸರನ್ನು ಉದಕ್ಕವ್ವ ಎಂದು ಕೂಡ ಬರೆದಿರುವುದನ್ನು ನಾವು ನೋಡಬಹುದು. ಇವರು ವೃತ್ತಿಯನ್ನು ಅರಸಿ ತಮಿಳುನಾಡಿಗೆ ಹೋಗಿ ಅಲ್ಲಿ ತಮಿಳುನಾಡಿನ ಕರಿಕಾಲ ಚೋಳನ ಕುದುರೆಯ ಲಾಯದಲ್ಲಿ ಕುದುರೆಗಳಿಗೆ ಹುಲ್ಲು ಹಾಕುವಂತಹ ಕಾಯಕವನ್ನು ಮಾಡುತ್ತಿದ್ದರು ಎನ್ನುವುದು ತಿಳಿದು ಬರುತ್ತದೆ. ಮಾದರ ಚೆನ್ನಯ್ಯ ಗುಪ್ತ ಭಕ್ತಿಯ ಮಾಹೇಶ್ವರನಾಗಿದ್ದು ಶಿವನನ್ನು ಪ್ರತ್ಯಕ್ಷವಾಗಿ ಒಲಿಸಿಕೊಂಡು ತನ್ನ ಪತ್ನಿ ತಯಾರಿಸಿದಂತಹ ಅಂಬಲಿಯನ್ನು ಶಿವನಿಗೆ ಅರ್ಪಿಸಿ ಅದರ ಸವಿಯನ್ನು ಶಿವನ ಜೊತೆ ಕುಳಿತು ಸವಿಯುತ್ತಿದ್ದಂತಹ ಮಹಾನ್ ಶರಣ ಎನ್ನಲಾಗಿದೆ.
ಕರಿಕಾಲ ಚೋಳ ರಾಜನು ಕೂಡ ಶ್ರೇಷ್ಠ ಶಿವಭಕ್ತ. ಇವನು ಕೂಡ ಶಿವನಿಗೆ ಪ್ರತಿನಿತ್ಯ ಪ್ರಸಾದವನ್ನು ತಯಾರಿಸಿ ಅರ್ಪಿಸುತ್ತಿರುತ್ತಾನೆ. ಒಂದು ದಿನ ಶಿವನು ನನಗೆ ಚೆನ್ನಯ್ಯನ ಮನೆಯ ಅಂಬಲಿಯನ್ನು ಸವಿದು ಹೊಟ್ಟೆ ತುಂಬಿದೆ ಎಂದು ಬಿಡುತ್ತಾನೆ. ಆಗ ರಾಜ ಕರಿಕಾಲ ಚೋಳನಿಗೆ ಆಶ್ಚರ್ಯವಾಗುತ್ತದೆ. ನಾನೇ ಶ್ರೇಷ್ಠ ಶಿವಭಕ್ತ ಎಂದು ಭಾವಿಸಿದ್ದೆ, ಆದರೆ ನನ್ನ ಕುದುರೆಯ ಲಾಯದಲ್ಲಿ ಹುಲ್ಲು ಮೇಯಿಸುವ ಕಾಯಕದಲ್ಲಿ ನಿರತನಾದಂತಹ ಚೆನ್ನಯ್ಯನು ನನಗಿಂತ ಶ್ರೇಷ್ಠ ಭಕ್ತ ಎನ್ನುವುದನ್ನು ತಿಳಿದು ಆಶ್ಚರ್ಯಗೊಳ್ಳುತ್ತಾನೆ. ಆಶ್ಚರ್ಯಗೊಂಡು ಚೆನ್ನಯ್ಯನ ಮನೆಗೆ ಹೋಗಿ ಖುದ್ದು ಅವನ ಕಾಲಿಗೆ ಬೀಳುತ್ತಾನೆ. ರಾಜನ ಈ ಪ್ರವೃತ್ತಿಯನ್ನು ಕಂಡು ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಚೆನ್ನಯ್ಯ ಮತ್ತು ಅವನ ಪತ್ನಿಗೂ ಕೂಡ ಗಾಬರಿಗೊಳ್ಳುತ್ತಾರೆ. ಆದರೆ ರಾಜ, ನಿನ್ನಂತಹ ಶ್ರೇಷ್ಠ ಭಕ್ತನನ್ನು ನನ್ನ ಕುದುರೆಯ ಲಾಯದಲ್ಲಿ ಕೆಲಸ ಮಾಡಿಸಿಕೊಂಡನಲ್ಲ ಎಂದು ಮರುಗುತ್ತಾನೆ. ಅವರಲ್ಲಿ ಕ್ಷಮೆ ಕೋರುತ್ತಾನೆ. ಶಿವನೊಲಿದ ನಿನ್ನ ಕುಲ ಸತ್ಕುಲವೆಂದು ಮಾದರ ಚೆನ್ನಯ್ಯನನ್ನು ಕೊಂಡಾಡುತ್ತಾನೆ. ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಇಡೀ ಜಗತ್ತಿಗೆ ಪರಿಚಯಿಸುವ ಕೆಲಸವನ್ನು ಮಾಡುತ್ತಾನೆ ರಾಜ ಕರಿಕಾಲಚೋಳ. ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ಮಾದಾರ ಚೆನ್ನಯ್ಯನವರನ್ನು ಸ್ಮರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೆರಡು ಸಾಲುಗಳು. ಮಾದಾರ ಚೆನ್ನಯ್ಯನ ಮನೆಯ ಮಗನಾನೆಯ ಎಂದಿದ್ದಾರೆ ಒಂದು ವಚನದಲ್ಲಿ. ಮತ್ತೊಂದರಲ್ಲಿ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಎನ್ನುತ್ತಾರೆ. ಇನ್ನೊಂದು ವಚನದಲ್ಲಿ ಚೆನ್ನಯ್ಯನ ಮನೆಯ ದಾಸನ ಮಗನು ನಾನಯ್ಯ ಎನ್ನುತ್ತಾರೆ. ಹೀಗೆ ಬಸವಣ್ಣನವರಿಗಿಂತಲೂ ಹಿರಿಯರಾದಂತಹ ಮಾದಾರ ಚೆನ್ನಯ್ಯ ಬಸವಣ್ಣನವರಿಂದ ಅತ್ಯಂತ ಭಕ್ತಿಯಿಂದ ಸ್ತುತಿಸಿಕೊಳ್ಳುವುದನ್ನು ನಾವು ಕಾಣಬಹುದಾಗಿದೆ. ಇದು ಮಾದಾರ ಚೆನ್ನಯ್ಯನವರ ಭಕ್ತಿಯ ಶ್ರೇಷ್ಠತ್ವವನ್ನು ತಿಳಿಸುತ್ತದೆ. ಅವರು ಕಲ್ಯಾಣಕ್ಕೆ ಬಂದು ಪಾದರಕ್ಷೆಗಳನ್ನು ಹೊಲಿಯುವಂತಹ ಕುಲವೃತ್ತಿಯನ್ನು ಕಾಯಕವನ್ನಾಗಿಸಿಕೊಂಡಿರುತ್ತಾರೆ. ಶಿವಲೋನುಮೆ ಪಡೆಯಲು ವೃತ್ತಿ, ಜಾತಿ, ಅಂತಸ್ತು ಮುಖ್ಯವಲ್ಲ, ಭಕ್ತಿ ಮುಖ್ಯ ಎನ್ನುವ ಮಹತ್ವದ ವಿಚಾರವನ್ನು ಜಗತ್ತಿಗೆ ತಿಳಿಸಿದಂತಹ ಮೇರು ಶರಣ ನಮ್ಮ ಚೆನ್ನಯ್ಯನವರು. ಇವರ ವಚನಗಳಲ್ಲಿ ಸಾಮಾಜಿಕ ಕಳಕಳಿರುವುದನ್ನು ಕಂಡುಬರುತ್ತದೆ. ಸಮಾಜಕ್ಕೆ ಶಾಪವಾಗಿ ಪರಿಣಮಿಸಿರುವಂತಹ ಕುಲ, ಜಾತಿ, ವರ್ಗ, ಮೇಲು ಕೀಳು, ಶ್ರೀಮಂತ ಬಡವ, ಹೀಗೆ ಭೇದ ನೀತಿಯ ಬಗ್ಗೆ ಇವರು ಅತ್ಯುತ್ತಮವಾದಂತಹ ಚಿಂತನೆ ನಡೆಸಿರುವುದನ್ನು ಇವರ ವಚನಗಳಲ್ಲಿ ನಾವು ಕಾಣಬಹುದಾಗಿದೆ. ಇವರು ಬರೆದಂತಹ ವಚನಗಳು ಪ್ರಸ್ತುತ ದೊರಕಿರುವುದು ಕೇವಲ ಹತ್ತೇ ಆದರೂ ಕೂಡ ಆ ಹತ್ತು ವಚನಗಳಲ್ಲಿಯೂ ಕೂಡ ಸಮಾಜದ ಮೂಲ ಚಿಂತನೆಗಳನ್ನು ಚೆನ್ನಾಗಿ ತಿಳಿಸಲು ಪ್ರಯತ್ನ ಮಾಡಿದ್ದಾರೆ.
ಮಾದಾರ ಚೆನ್ನಯ್ಯನವರ ಅತ್ಯಂತ ಪ್ರಸಿದ್ಧವಾದ ವಚನದಿಂದ ಈ ದಿನದ ನುಡಿ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ವಚನ ಹೀಗಿದೆ: ನಡೆ ನುಡಿ ಸಿದ್ಧಾಂತವಾದಲ್ಲಿ ಕೊಲೆ ಹೊಲೆ ಸೂತಕವಿಲ್ಲ ನೋಡ, ಕುಲ ಹೊಲೆ ಸೂತಕವಿಲ್ಲ ನೋಡ. ನುಡಿಲೇಸು ನಡೆ ಅಧಮವಾದಲ್ಲಿ ಅದು ಬಿಡುಗಡೆ ಇಲ್ಲದೆ ಹೊಲೆ, ಕಳವು ಪಾರದ್ವಾರಂಗಳಲ್ಲಿ ಹೊಲಬನರಿಯದೆ ಕೆಟ್ಟು ನಡೆಯುತ್ತ ಮತ್ತೆ ಕುಲಜರೆಂಬ ಒಡಲವರುಂಟೆ. ಆಚಾರವೇ ಕುಲ, ಅನಾಚಾರವೇ ಹೊಲೆ, ಇಂತಿ ಉಭಯವ ತಿಳಿದರಿಯಬೇಕು. ಕೈಯುಳಿ ಕತ್ತಿ ಅಡಿಗೊಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮ ರಾಮನ, ನಿಜಾತ್ಮ ರಾಮ ರಾಮನ. ಮಾದರ ಚೆನ್ನಯ್ಯನವರು ಅಂದಿನ ಸಮಾಜದಲ್ಲಿ ಇದ್ದಂತಹ ಜಾತಿ ವ್ಯವಸ್ಥೆಯ ಬಗ್ಗೆ ವಚನದ ಮೂಲಕ ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅವರು ಹೇಳುತ್ತಾರೆ, ನುಡಿದಂತೆ ನಡೆ, ನಡೆದಂತೆ ನುಡಿ. ಈ ತತ್ವ ಸಿದ್ಧಾಂತದಲ್ಲಿ ಯಾರು ಇರುತ್ತಾರೋ ಅವರಿಗೆ ಜಾತಿ, ಧರ್ಮ, ಕುಲ, ಹೊಲೆ ಎನ್ನುವುದು ಕಾಣಬರುವುದಿಲ್ಲ ಎನ್ನುತ್ತಾರೆ. ಯಾರಲ್ಲಿ ನುಡಿದಂತೆ ನಡೆಯಿಲ್ಲದಿದ್ದಲ್ಲಿ ಆ ನುಡಿಗೆ ಬೆಲೆಯಿಲ್ಲ, ಮೌಲ್ಯವಿಲ್ಲ ಎನ್ನುವುದನ್ನು ಮಾದರ ಚೆನ್ನಯ್ಯನವರು ನುಡಿಲೇಸು ನಡೆ ಅಧಮವಾದಲ್ಲಿ ಎಂದು ಬಿಡುತ್ತಾರೆ. ಅವರು ಮುಂದೆ ಹೋಗಿ ಹೇಳುತ್ತಾರೆ, ಯಾರಲ್ಲಿ ನಡೆ ನುಡಿ ಸಮಾಗಮವಾಗದೆ ನುಡಿ ಬೇರೆ ನಡೆ ಬೇರೆ ಇರುತ್ತದೆ, ಅದು ಕೂಡ ಹೊಲೆ. ಆ ಹೊಲೆಯ ಬಿಡುಗಡೆ ಇಲ್ಲದೆ ಹೊಲೆ ಎಂದು ಬಿಡುತ್ತಾರೆ. ನುಡಿದು ನಡೆಯಿಲ್ಲದೆ ಹೋದರೆ ಅದು ಕಳ್ಳತನ, ಅದು ಕೆಟ್ಟತನ. ಹೀಗಿದ್ದಾಗ್ಯೂ ನಾನು ಉತ್ತಮ ಕುಲದಲ್ಲಿ ಜನಿಸಿದ್ದೇನೆ ಎಂದರೆ ಅದು ಹೇಗೆ ಉತ್ತಮ ಕುಲವಾದೀತು, ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಆಚಾರವೇ ಕುಲ, ಅನಾಚಾರವೇ ಹೊಲೆ ಎಂದು ನೇರವಾಗಿ ಹೇಳುವ ಮೂಲಕ ಅಂದಿನ ಸಮಾಜದಲ್ಲಿ ಉತ್ತಮ ಕುಲದಲ್ಲಿ ಹುಟ್ಟಿ ಅನಾಚಾರ ಮಾಡುತ್ತಾ ಅಸಂಸ್ಕೃತರಾಗಿ ನಡೆಯುವ ದುರಾಚಾರಿಗಳನ್ನು ನೇರವಾಗಿ ಟೀಕಿಸಿರುವುದನ್ನು ನಾವು ಮಾದರ ಚೆನ್ನಯ್ಯನವರ ವಚನಗಳಲ್ಲಿ ಕಂಡುಬರುತ್ತೇವೆ. ಇದು ಅವರ ನಿಜಭಕ್ತಿಯ ಶಕ್ತಿಯನ್ನು ತೋರಿಸುತ್ತದೆ. ಪ್ರಸ್ತುತ ಸಮಾಜದಲ್ಲಿ ಜಾತಿಯ ಜೊತೆಗೆ ಬಡವ ಶ್ರೀಮಂತ ಎನ್ನುವ ಮೇಲು ಕೀಳು ಹೆಚ್ಚಾಗುತ್ತದೆ. ಸ್ವಜಾತಿಯಲ್ಲಿಯೇ ಶ್ರೀಮಂತರು ಅಲ್ಲಿನ ಬಡವರನ್ನು ನಿಕೃಷ್ಟವಾಗಿ ಕಾಣುವುದನ್ನು ಇಂದಿನ ಸಮಾಜದಲ್ಲಿ ನಾವು ಕಾಣಬಹುದಾಗಿದೆ. ಶ್ರೀಮಂತರು, ಅಧಿಕಾರಿ ವರ್ಗದವರು, ರಾಜಕಾರಣಿಗಳು ಎಷ್ಟೇ ಅನಾಚಾರ ದುರ್ನಡತೆಯಿಂದ ನಡೆದರೂ ಕೂಡ ಅದನ್ನು ಸಹಿಸಿಕೊಂಡು ಹೋಗಬೇಕಾದಂತಹ ದುಸ್ಥಿತಿ ಇಂದಿನ ಸಮಾಜದಲ್ಲಿ ನಿರ್ಮಾಣವಾಗಿದೆ. ನಮಗೆ ಗುರುಸ್ಥಾನದಲ್ಲಿ ನಿಂತು ಪೂಜ್ಯ ಸ್ಥಾನದಲ್ಲಿ ಇರುವವರೇ ಇಂದು ಅನಾಚಾರಿಗಳನ್ನು, ಅಸಂಸ್ಕೃತರನ್ನು ಹೊಗಳಿ ಅವರಿಗೆ ಹೂ ಮಳೆಗೆರೆದು ಅವರನ್ನು ತಮ್ಮ ಸ್ವಹಿತಾಸಕ್ತಿಗೆ ಸನ್ಮಾನಿಸುತ್ತಿರುವ ದುರಂತವನ್ನು ನಾವು ಕಾಣಬೋ ಕಾಣುತ್ತಿದ್ದೇವೆ.
ಅಂದಿನ ಶರಣರಂತೆ ಇಂದೂ ಕೂಡ ಯಾವುದೇ ಜಾತಿ, ಮತ, ಕುಲ ಎನ್ನುವ ಭೇದವಿಲ್ಲದೆ ಇವುಗಳನ್ನು ಧಿಕ್ಕರಿಸಿ ನಿಲ್ಲುವಂತಹ ಶ್ರೇಷ್ಠರ ಅವಶ್ಯವಿದೆ. ಅಂತಹ ಕಾಲ ಬರಬಹುದು ಎನ್ನುವ ಆಶಯ ನನ್ನದಾಗಿದೆ. ಮುಂದಿನ ಮತ್ತೊಂದು ವಚನವನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಸಾಂಖ್ಯ ಶಪಚ ಅಗಸ್ತ್ಯ ಕಬ್ಬಿಲ, ದುರ್ವಾಸ ಮಚ್ಚಿಗ, ದಧೀಚಿ ಕೀಲಿಗ, ಕಶ್ಯಪ ಕಮ್ಮಾರ, ರೋಮಜ ಕಂಚುಗಾರ, ಕೌಂಡಿಲ್ಯ ನಾವಿದನೆಂಬುದನ್ನು ಅರಿದು ಮತ್ತೆ ಕುಲವುಂಟೆಂದು ಛಲಕ್ಕೆ ಹೊರಲೇತಕ್ಕೆಯೇ. ಇಂತಿ ಸಪ್ತ ಋಷಿಯರುಗಳೆಲ್ಲರೂ ಸತ್ಯದಿಂದ ಮುಕ್ತರಾದುದನ್ನು ಅರಿಯದೆ ಅಸತ್ಯದಲ್ಲಿ ನಡೆದು ವಿಪ್ರರು ನಾವು ಘನವೆಂದು ಹೋರುವ ಹೊತ್ತು ಹೋಕರ ಮಾತೆತ್ತಕ್ಕೆ ಕೈಯುಳಿ ಕತ್ತಿ ಅಡಿಗೊಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮ ರಾಮನ, ಅರಿ ನಿಜಾತ್ಮ ರಾಮ ರಾಮನ. ಈ ವಚನದ ಮೂಲಕ ಮಾದರ ಚೆನ್ನಯ್ಯನವರು ಸಪ್ತ ಋಷಿಗಳು ಮತ್ತು ಅವರ ಮೂಲ ಜಾತಿಯನ್ನು ಹೇಳುತ್ತಾ, ಅವರು ಜಾತಿ ಅವರ ಸಿದ್ಧಿಗೆ ಅಡ್ಡ ಬರಲಿಲ್ಲ, ಇದನ್ನು ಪ್ರತಿಯೊಬ್ಬರೂ ಅರಿಯಬೇಕು ಎನ್ನುವುದೇ ಚೆನ್ನಯ್ಯನವರ ಮೂಲ ಉದ್ದೇಶವಾಗಿದೆ. ಅದನ್ನು ವಚನದ ಮೂಲಕ ಹೇಳುತ್ತಾರೆ. ಅವರು ಹೇಳಿದ್ದಾರೆ, ಕಪಿಲ ಮಹರ್ಷಿಗಳು ಭಾರತೀಯ ಷಡ್ದರ್ಶನಗಳಲ್ಲಿ ಒಂದಾದಂತಹ ಸಾಂಖ್ಯ ದರ್ಶನವನ್ನು ಜಗತ್ತಿಗೆ ನೀಡಿದಂತಹವರು. ಸಾಂಖ್ಯ ತತ್ವದ ಆಧಾರದ ಮೇಲೆ ಯೋಗ ದರ್ಶನ, ವೇದಾಂತ ದರ್ಶನ ಇತ್ಯಾದಿಗಳಿಗೆ ಈ ಷಡ್ದರ್ಶನಗಳಲ್ಲಿ ಸಾಂಖ್ಯ ದರ್ಶನ ಮೂಲ ಆಧಾರವಾಗಿದೆ ಎನ್ನುತ್ತಾರೆ. ಕಪಿಲರು ಪ್ರಕೃತಿ ಪುರುಷ ತತ್ವವನ್ನು ತಮ್ಮ ಸಾಂಖ್ಯ ದರ್ಶನದಲ್ಲಿ ವಿವರಿಸುವ ಮೂಲಕ ಪ್ರಕೃತಿ ಗುಣಗಳ ಮೂಲಕವೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ಜರುಗುತ್ತಿದೆ ಎನ್ನುವುದನ್ನು ವಿಸ್ತಾರವಾಗಿ ತಿಳಿಸಿದ್ದಾರೆ. ಇಂತಹ ದರ್ಶನ ಶಾಸ್ತ್ರವನ್ನು ನೀಡಿದಂತಹ ಸಾಂಖ್ಯ ಮಹರ್ಷಿಗಳು ಕಪಿಲ ಮಹರ್ಷಿಗಳೇ ಸಾಂಖ್ಯ ಮಹರ್ಷಿಗಳು ಎಂದು ಸಾಹಿತ್ಯದಲ್ಲಿ ಬರೆದಿರುತ್ತಾರೆ. ಅಂತಹ ಮಹರ್ಷಿಗಳು ನಾಯಿಯ ಮಾಂಸವನ್ನು ತಿನ್ನುವ ಕೊಳಕು ವ್ಯಕ್ತಿಗಳ ಕುಟುಂಬದಲ್ಲಿ ಜನಿಸಿದ್ದರೂ ಕೂಡ ಇಂತಹ ಮೇರು ವ್ಯಕ್ತಿತ್ವದೆಡೆಗೆ ಸಾಗಿದ್ದರು ಎಂದು ಚೆನ್ನಯ್ಯನವರು ಸಾಂಖ್ಯರನ್ನು ಸ್ಮರಣೆ ಮಾಡಿದ್ದಾರೆ. ಮುಂದೆ ಹೇಳುತ್ತಾರೆ, ಕಾಡು ಪ್ರಾಣಿಗಳನ್ನು ಕೊಂದು ಅದರಿಂದ ಬರುವಂತಹ ಚರ್ಮವನ್ನು ತೆಗೆದು ಮಾರಿ ಬದುಕುವ ಕುಲದಲ್ಲಿ ಹುಟ್ಟಿದಂತಹವರು ಅಗಸ್ತ್ಯರು. ಅಂತಹ ಅಗಸ್ತ್ಯ ಮಹರ್ಷಿಗಳು ಶ್ರೀರಾಮನಿಗೆ ಆದಿತ್ಯ ಹೃದಯಂ ಸ್ತೋತ್ರವನ್ನು ಬೋಧಿಸಿದಂತಹವರು. ಅಗಸ್ತ್ಯರನ್ನು ಸಿದ್ಧ ವೈದ್ಯಕೀಯ ಶಾಸ್ತ್ರದ ಪಿತಾಮಹ ಎಂದು ಪರಿಗಣಿಸಲಾಗಿದೆ. ತಮಿಳು ವ್ಯಾಕರಣ ಗ್ರಂಥವನ್ನು ಬರೆದರೆಂದು ತಿಳಿದು ಬರುತ್ತದೆ. ಹಾಗಾಗಿ ಬೇಡದ ಕುಲದವನೆಂದು ಅಗಸ್ತ್ಯರನ್ನು ಹೀಗೆ ಹೇಳಲು ಸಾಧ್ಯವೇ ಎನ್ನುತ್ತಾರೆ ಚೆನ್ನಯ್ಯನವರು. ಮತ್ತೆ ಮುಂದೆ ಹೋಗಿ ಹೇಳುತ್ತಾರೆ, ದುರ್ವಾಸ ಮುನಿಗಳು ಅವರು ಮಚ್ಚಿಗ ಕುಲದವರು, ಅಂದರೆ ಕಲ್ಲು ಕುಟಿಕ ಕುಲದವರು. ಆದರೂ ಕೂಡ ಕಠಿಣವಾದ ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಹೊಂದಿದರು. ದುರ್ವಾಸರು ಸಮಾಜದ ಅನಾಚಾರದ ವಿರುದ್ಧ ಸಿಡಿದು ನಿಂತು ಅವರ ಕೋಪಕ್ಕೆ ಹಲವರು ಬಲಿಯಾದದ್ದನ್ನು, ತುತ್ತಾದದ್ದನ್ನು ನಾವು ಕಾಣುತ್ತೇವೆ ಎನ್ನುತ್ತಾರೆ ಚೆನ್ನಯ್ಯನವರು. ಇನ್ನು ದಧೀಚಿ ಮಹರ್ಷಿಗಳ ಬಗ್ಗೆ ಹೇಳುತ್ತಾರೆ. ದಧೀಚಿ ಮಹರ್ಷಿಗಳು ಮಹಾನ್ ತಪಸ್ವಿ, ವೇದ ಧರ್ಮ ಗ್ರಂಥಗಳ ಜ್ಞಾನವನ್ನು ತಿಳಿದಂತಹವರು, ಸದಾ ಪರೋಪಕಾರಿಯಾಗಿದ್ದವರು. ಅವರ ಬಗ್ಗೆ ಒಂದು ಕಡೆ ಹೇಳುತ್ತಾರೆ, ವೃತಾಸುರ ಎನ್ನುವಂತಹ ರಾಕ್ಷಸನನ್ನು ಕೊಲ್ಲಲು ತಮ್ಮ ದೇಹದ ಮೂಳೆಗಳನ್ನು ದಾನ ಮಾಡಿ ಶಕ್ತಿಶಾಲಿ ವಜ್ರಾಯುಧವನ್ನು ಸೃಷ್ಟಿಸಲು ಕಾರಣರಾದಂತಹ ಮಹಾತ್ಯಾಗಿಗಳು ಎಂದು ಬರೆದು ಬರೆಯುತ್ತಾರೆ. ಇಂತಹವರು ಜನಿಸಿದ್ದು ಮರದ ಕೆಲಸ ಮಾಡುವ ಬಡಿಗೆಯ ಮನೆಯಲ್ಲಿ ಎನ್ನುತ್ತಾರೆ. ಇನ್ನು ಕಶ್ಯಪ ಮಹರ್ಷಿಗಳು ಕೌಮರ ಭೃತ್ಯ ಎನ್ನುವ ಶಿಶು ವೈದ್ಯಕೀಯ, ಸ್ತ್ರೀರೋಗ ಮತ್ತು ಪ್ರಸೂತಿಯ ಬಗೆಗಿನ ಕೇಂದ್ರೀಕೃತ ಆಯುರ್ವೇದ ವೈದ್ಯಶಾಸ್ತ್ರ ಗ್ರಂಥವನ್ನು ಬರೆದಂತಹವರು, ವೇದಶಾಸ್ತ್ರ ನೈಪುಣ್ಯರು. ಇಂತಹವರು ಜನಿಸಿದ್ದು ಕಬ್ಬಿಣ ವೃತ್ತಿಯನ್ನು ಮಾಡುವಂತಹ ಕಮ್ಮಾರನ ಕುಲದಲ್ಲಿ ಎಂದರೆ ನಂಬುವಿರಾ ಎನ್ನುತ್ತಾರೆ. ರೋಮಜ ಎಂದರೆ ಅನೇಕ ಮಹರ್ಷಿಗಳು, ಪ್ರಮುಖ ಮಹರ್ಷಿಗಳು. ಅಂತಹ ಪ್ರಮುಖ ಮಹರ್ಷಿಗಳಲ್ಲಿ ವಾಲ್ಮೀಕಿ ಮಹರ್ಷಿಗಳು ಎಂದು ಕರೆಯಲ್ಪಟ್ಟಿದೆ. ರೋಮಜರು ಎಂದರೆ ಪ್ರಮುಖ ಮುನಿಗಳು. ಅವರಲ್ಲಿ ವಾಲ್ಮೀಕಿ ಮಹರ್ಷಿಗಳು ಮುಂದೆ ಬಲ್ ಬರುತ್ತಾರೆ. ಇವರು ಪ್ರಸಿದ್ಧವಾದಂತಹ ರಾಮಾಯಣ ಕೃತಿಯನ್ನು ಬರೆದವರು. ಇವರು ಮೂಲದಲ್ಲಿ ಕಂಚುಗಾರ ವೃತ್ತಿ, ಅಂದರೆ ಕಂಚಿನ ಪಾತ್ರೆಗಳನ್ನು ಮಾಡುವಂತಹ ವೃತ್ತಿಯಲ್ಲಿದ್ದು ಕಾಡಿನಲ್ಲಿರುವಂತಹ ಜನರನ್ನು ಸುಲಿಗೆ ಮಾಡುತ್ತಾ ಕೊನೆಗೆ ನಾರದರ ಪ್ರಭಾವದಿಂದ ತಪಸ್ಸು ಮಾಡಿ ಋಷಿ ವಂದರಾದದ್ದನ್ನು ನಾವು ಕಾಣುತ್ತೇವೆ. ಕೊನೆಯದಾಗಿ ಅವರು ಕೌಂಡಿಲ್ಯ ಮಹರ್ಷಿಗಳ ಬಗ್ಗೆ ಹೇಳುತ್ತಾರೆ. ಕೌಂಡಿಲ್ಯರು ವಿಷ್ಣು ಸಹಸ್ರನಾಮದ ಬಗ್ಗೆ ವ್ಯಾಖ್ಯಾನವನ್ನು ಬರೆದಂತಹವರು. ಇವರು ಕ್ಷೌರಿಕ ಕುಟುಂಬದಲ್ಲಿ ಹುಟ್ಟಿದ್ದರು ಎನ್ನಬಹುದೇ ಎನ್ನುತ್ತಾರೆ. ಹೀಗೆ ಸಪ್ತ ಋಷಿಗಳೆಲ್ಲರೂ ಕೂಡ ಕೆಳವರ್ಗದಿಂದ ಬಂದಂತಹವರು, ನೀಚ ಕುಲದವಲ್ಲಿ ಹುಟ್ಟಿದವರು ಎಂದು ಹೇಳಬಹುದೇ? ಅವರನ್ನು ಅಧಮ ಜಾತಿಯವರೆಂದು ಎಣಿಸಬಹುದೇ? ಹಾಗಾಗಿ ಜಾತಿ ಕುಲ ವರ್ಗದಿಂದ ಹುಟ್ಟಿ ಬಂದು ಕೂಡ ತಪಸ್ಸಿನ ಮೂಲಕ ಸಾಧನೆ ಮಾಡಿ ವೇದ ಶಾಸ್ತ್ರ ಪುರಾಣ ಆಗಮ ಗ್ರಂಥಗಳನ್ನು ವ್ಯಾಸಂಗ ಮಾಡಿ ಮನುಕುಲದ ಉದ್ಧಾರಕ್ಕಾಗಿ ನೆಲೆ ನಿಂತಂತಹವರು. ಹಾಗಾಗಿ ಅವರು ಸತ್ಯದ ಬೆಳಕನ್ನು ಕಂಡಂತಹವರು. ಹಾಗಾಗಿ ಉತ್ತಮ ಕುಲ ಜಾತಿಯಲ್ಲಿ ಹುಟ್ಟಿ ಅಸತ್ಯದಲ್ಲಿ ನಡೆದು ನುಡಿದು ನಾವೇ ಘನವೆಂದು ನುಡಿಯುತ್ತಾ ಬ್ರಹ್ಮತ್ವವನ್ನು ತಿಳಿದವರೆಂದು ಜಂಬದಿಂದ ಬೀಗುವವರ ಮಾತನ್ನು ಅತ್ತ ತಳ್ಳಿ ಹಾಕಿ ಅವರದು ಕೇವಲ ಒಣ ಮಾತು. ಸಾಧಕರು ಎಲ್ಲೆಡೆಯೂ ಇರುತ್ತಾರೆ. ಸಾಧನೆಯಿಂದ ಬ್ರಹ್ಮತ್ವದೊಡೆಗೆ ಸಾಗಬಹುದು. ಕುಲ ಜಾತಿ ವರ್ಗ ಭೇದದ ಅಡ್ಡಿ ಇದಕ್ಕೆ ಇಲ್ಲ ಎಂದು ಬಿಡುತ್ತಾರೆ ಮಾದರ ಚೆನ್ನಯ್ಯನವರು. ನಿಜವಾಗಲೂ ಬಹಳ ಅತ್ಯುತ್ತಮವಾದಂತಹ ಮಾತುಗಳು.
ಹೀಗೆ ಸಪ್ತರ್ಷಿಗಳ ಉದಾಹರಣೆಯ ಮೂಲಕ ಜಾತಿ ಕುಲವನ್ನು ಗಮನಿಸಬೇಡಿ, ಅವರ ಆಚಾರ ವಿಚಾರ ನಡೆ ನುಡಿ ಇವುಗಳನ್ನು ಮಾತ್ರ ಗಮನಿಸಿ ಎಂದು ಬಿಡುತ್ತಾರೆ. ಇದನ್ನು ಪ್ರಸ್ತುತ ಸಮಾಜ ಅರಿತು ನಾವು ಆ ಜಾತಿ ಈ ಜಾತಿ ಎಂದು ಹೆಮ್ಮೆಯಿಂದ ನಡೆಯುವುದರ ಜೊತೆ ಜೊತೆಗೆ ಗುಣ ಅವಗುಣಗಳನ್ನು ಸರಿಯಾಗಿ ನಿರ್ಧರಿಸಿ ನಡೆನುಡಿ ಶುದ್ಧತ್ವದೆಡೆಗೆ ಸಾಗುವುದರೆಡೆಗೆ ಗಮನಿಸಬೇಕು. ಕೇವಲ ನಾವು ಆ ಜಾತಿ ಈ ಜಾತಿ ಎಂದರೆ ಸಾಲದು. ನಡೆನುಡಿ ಸಮಾಗಮವಾದಾಗ ಮಾತ್ರ ಜಾತಿಯ ಶ್ರೇಷ್ಠತ್ವ ಉಳಿಯುತ್ತದೆ, ಇಲ್ಲವಾದಲ್ಲಿ ಅದು ಕೇವಲ ಬೂಟಾಟಿಕೆಯ ಮಾತಾಗುತ್ತದೆ ಎನ್ನುವುದು ನಿಜವಾದ ಸತ್ಯದ ನುಡಿಗಳು. ಇದರ ಬಗ್ಗೆ ಅರಿವುಳ್ಳವರಾಗಿ ನಡೆಯುವುದು ಸಮಾಜದ ಕರ್ತವ್ಯ ಎಂದು ಭಾವಿಸಬಹುದು. ಮತ್ತೊಂದು ವಚನದ ವಿಚಾರದೆಡೆಗೆ ಹೋಗೋಣ. ಅವರು ಹೇಳುತ್ತಾರೆ, ವೇದಶಾಸ್ತ್ರಕ್ಕೆ ಹಾರುವನಾಗಿ, ವೀರ ವಿತರಣಕ್ಕೆ ಕ್ಷತ್ರಿಯನಾಗಿ, ಸರ್ವವನ್ನಾರೈದು ನೋಡುವಲ್ಲಿ ವೈಶ್ಯನಾಗಿ ವ್ಯಾಪಾರದೊಳಗಾಗಿ, ಕೃಷಿಯ ಮಾಡುವುದಕ್ಕೆ ಶೂದ್ರನಾಗಿ, ಇಂತಿ ಜಾತಿ ಗೋತ್ರದೊಳಗಾದ ನೀಚ ಶ್ರೇಷ್ಠವೆಂಬ ಎರಡು ಕುಲವಲ್ಲದೆ ಹೊಲೆ ಹದಿನೆಂಟು ಜಾತಿ ಎಂಬ ಕುಲವಿಲ್ಲ. ಬ್ರಹ್ಮವನರಿದಲ್ಲಿ ಬ್ರಾಹ್ಮಣ, ಸರ್ವ ಜೀವಹತ ಕರ್ಮಕ್ಕೊಳಗಾಗಿದ್ದಲ್ಲಿ ಸಮಗಾರ. ಈ ಉಭಯವನ್ನರಿದು ಮರೆಯಲಿಲ್ಲ, ಕೈಯುಳಿ ಕತ್ತಿ ಅಡಿಗೊಂಟ ಕಡಿಯಾಗಬೇಡ. ಹರಿ ನಿಜಾತ್ಮ ರಾಮನಾಮನ, ಅಜಿ ಹರಿ ನಿಜಾತ್ಮ ರಾಮನಾಮನ. ತುಂಬ ಸುಂದರವಾದ ವಚನ. ಇಲ್ಲಿಯೂ ಕೂಡ ಅನೇಕ ಉದಾಹರಣೆಗಳ ಮೂಲಕ ಜಾತಿಯ ಮೂಲಕ ಮನುಷ್ಯರನ್ನು ನೋಡಬೇಡಿ ಎನ್ನುವುದನ್ನು ಒತ್ತಿ ಒತ್ತಿ ಹೇಳಿದ್ದಾರೆ. ಚೆನ್ನಯ್ಯನವರು ತಮ್ಮ ಈ ವಚನದಲ್ಲಿ ಹೀಗೆ ಹೇಳುತ್ತಾರೆ: ವೇದ, ಆಗಮ, ಪುರಾಣ, ಉಪನಿಷತ್ತುಗಳೇ ಮೊದಲಾದ ಅರಹೊತ್ತಿಗೆಗಳನ್ನು ಓದುವವನೇ ಹಾರುವ ಎನ್ನುತ್ತಾರೆ. ಓದದವ ಇಲ್ಲ. ವೀರನಾಗಿ ಸಮಾಜಕ್ಕಾಗಿ, ರಾಜ್ಯಕ್ಕಾಗಿ, ದೇಶಕ್ಕಾಗಿ, ನಾಡಿಗಾಗಿ ತನ್ನ ಜೀವ ಜೀವನವನ್ನೇ ಪಣಕ್ಕಿಟ್ಟು ಎಲ್ಲರ ರಕ್ಷಣೆಗಾಗಿ ನಿಲ್ಲುವವನೇ ಅವನೇ ಕ್ಷತ್ರಿಯ ಎನ್ನುತ್ತಾರೆ. ಇನ್ನು ಸಮಾಜದಲ್ಲಿನ ರೈತ ಬೆಳೆದಂತಹ ದವಸ ಧಾನ್ಯಗಳನ್ನು, ಕುಲ ಕಸುಬುಕಾರರು ತಯಾರಿಸಿದ ವಸ್ತು ವಗೈರೆಗಳನ್ನು ಕೊಂಡು ಇತರರಿಗೆ ಮಾರಿ ಸಮಾಜಕ್ಕೆ ವ್ಯಾಪಾರ ವ್ಯವಹಾರದ ಮೂಲಕ ಅನುಕೂಲ ಮಾಡಿಕೊಡುವುದಕ್ಕೆ ನಿಂತಂತಹವರು ವೇಶ್ಯರು ಎನ್ನುತ್ತಾರೆ, ವೈಶ್ಯರು ಎನ್ನುತ್ತಾರೆ. ಇನ್ನು ಭೂಮಿಯನ್ನು ಉಳುಮೆ ಮಾಡಿ ಹುತ್ತಿ ಬಿತ್ತಿ ಬೆಳೆದು ಸರ್ವ ಸಮಾಜಕ್ಕೆ, ಪ್ರಾಣಿ ಪಕ್ಷಿಗಳಿಗೆ ದವಸ ಧಾನ್ಯವನ್ನು, ಹುಲ್ಲು ಸೊಪ್ಪು ವಗೈರೆಯನ್ನು ನೀಡುವನೇ ಶೂದ್ರ ಎನ್ನುತ್ತಾರೆ. ಹೀಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವುದು ಕಾಯಕದಿಂದ ಬಂದದ್ದೇ ಹೊರತು ಹುಟ್ಟಿನಿಂದ ಬಂದದ್ದಲ್ಲ ಎಂದು ಬಿಡುತ್ತಾರೆ. ಅವರು ಹೇಳುತ್ತಾರೆ, ಇರುವುದು ಎರಡೇ ಕುಲ, ಒಂದು ನೀಚ ಕುಲ, ಮತ್ತೊಂದು ಶ್ರೇಷ್ಠ ಕುಲ. ಆಚಾರವಂತನೇ ನೀಚ, ಸಾರಿ ಆಚಾರವಂತನೇ ಶ್ರೇಷ್ಠ, ದುರಾಚಾರಿಯೇ ನೀಚ ಎನ್ನುತ್ತಾರೆ. ಅನೇಕ ಜಾತಿ ಕುಲ ಭೇದವಿದೆ ಎನ್ನುವರು, ಯಾವುದೇ ಕುಲ ಭೇದವಿಲ್ಲ ಎನ್ನುತ್ತಾರೆ ಮಾದರ ಚೆನ್ನಯ್ಯನವರು. ಬ್ರಹ್ಮತ್ವವನ್ನು ಅರಿತವ ಬ್ರಾಹ್ಮಣ ಯಾರೋ ಸರ್ವಜೀವಿಗಳಿಗೆ ಹಿಂಸೆಯನ್ನು ಕೊಟ್ಟು ಕರ್ಮಕ್ಕೊಳಗಾಗುತ್ತಾನೋ ಅವನು ಸಮಗಾರ, ಅಂದರೆ ಜೀವಿಯ ಚರ್ಮವನ್ನು ಸುಲಿಯುವ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಯಾರು ಜಾತಿ, ವರ್ಗ, ಕುಲ, ನಾಮ ಎಂದು ಭೇದವನ್ನೆಣಿಸುವವರಿಗೆ ಅವರ ಗುಣ, ನಡತೆ, ಆಚಾರ, ವಿಚಾರ ಇವುಗಳ ಆಧಾರದ ಮೂಲಕ ಬಹುಮುಖವಾಗಿ ವಿಶ್ಲೇಷಿಸಿ ನೇರವಾಗಿ ಉತ್ತರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇಂತಹ ವಿಚಾರಗಳನ್ನು ಗಮನಿಸಿದಾಗ ಮಾದಾರ ಚೆನ್ನಯ್ಯನವರು ಅಂದಿನ ಸಮಾಜದಲ್ಲಿ ಉನ್ನತೀಯರೆಂದು ತಿಳಿದು ಅಹಮ್ಮಿಕೆಯಿಂದ ನಡೆಯುತ್ತಿದ್ದವರಿಗೆ ಇತಿಹಾಸದಲ್ಲಿ ನಡೆದು ನುಡಿದು ಹಾದು ಹೋದಂತಹ ಋಷಿವರ್ಯರುಗಳ ಮೂಲಕ, ಅವರ ಉದಾಹರಣೆಗಳ ಮೂಲಕ ಹಾಗೂ ಸಮಾಜದಲ್ಲಿ ಉನ್ನತದವರೆಂದು ಭಾವಿಸಿರುವವರ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಯನ್ನು ತಿಳಿಸುವ ಮೂಲಕ ಉತ್ತರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇಂತಹ ವಿಚಾರವನ್ನು ಪ್ರಸ್ತುತ ಸಮಾಜದವರು ಅರಿತು ಸುಸಂಸ್ಕೃತವನ್ನು ಗೌರವ ಭಾವದಿಂದ ನೋಡುವೆಡೆಗೆ ಸಾಗಬೇಕಿದೆ. ಮತ್ತೊಂದು ವಚನದ ವಿಚಾರವನ್ನು ಗಮನಿಸೋಣ. ಇದೊಂದು ವಿಶಿಷ್ಟವಾದಂತಹ ವಚನ ಎನ್ನಬಹುದಾಗಿದೆ. ಸ್ವಲ್ಪ ದೀರ್ಘವಾಗಿದೆ, ಹಾಗಾಗಿ ವಚನವನ್ನು ಸ್ವಲ್ಪ ಸಮಾಧಾನದಿಂದ ಆಲಿಸಬೇಕಾಗಿರುತ್ತದೆ. ವಚನ ಹೀಗಿದೆ: ಮಹಾಜ್ಞಾನ ದಿವ್ಯ ಪರಿಪೂರ್ಣ ವಸ್ತು, ಜಗಹಿತಾರ್ಥವಾಗಿ ಸ್ವಯಂಭುವೆಂಬ ಸ್ವರೂಪವ ಬಿಟ್ಟು ಲೀಲಾ ಸಂಭವನಾಗಿ ಉಮಾಪತಿಯಾದಲ್ಲಿ ಪಂಚವಕ್ತ್ರದಿಂದ ಪಂಚಭೌತಿಕಂಗಳು ಕಲ್ಪಿಸುವಲ್ಲಿ ಕರ್ಮಶಕ್ತಿ ವಿಷ್ಣು ರೂಪ ಆಗಿತ್ತು, ಭಾವಶಕ್ತಿ ಬ್ರಹ್ಮರೂಪ ಇತ್ತು, ಜ್ಞಾನಶಕ್ತಿ ರುದ್ರ ರೂಪ ಇತ್ತು. ಈ ಉಭಯವ ಘಟಿಸಿ ನಿಂದಲ್ಲಿ ಷಡು ದರ್ಶನ ಸಂಭಿಸಿದ ಠಾವಾವುದು. ಒಂದು ವೃಕ್ಷದಲ್ಲಿ ಹುಟ್ಟಿದ ಫಲ ಮೊದಲೇ ಎಳದಾಗಿ ತದನಂತರ ಮೀರಿ ಬಲಿದಲ್ಲದೆ ಬೀಜಾಂಕುರವಿಲ್ಲ. ಮರದಿ ಮೀರಿ ತೋರುವ ಅಂಕುರವಿಲ್ಲ, ವಸ್ತುವ ಮೀರುವ ದರ್ಶನವಿಲ್ಲ. ಅಪ್ಪು ಒಂದರಲ್ಲಿ ಹಲವು ಫಲವನ್ನು ಅನುಭವಿಸುವಂತೆ ವಸ್ತು ಒಂದರಲ್ಲಿ ಸಕಲ ಕೃತ್ಯವ ಮಾಡಿ ತನ್ನ ಚಿತ್ತದ ಕಲೆಯ ಹರಿದು ಕೊಂಬವಂಗೆ ಅವನೊಳು ತಥ್ಯ ಮಿಥ್ಯ ಕೈಯುಳಿ ಕತ್ತಿ ಅಡಿಗೊಂಟ ಕಡಿಯಾಗಬೇಡ. ಅರಿ ನಿಜಾತ್ಮ ರಾಮ ರಾಮನ, ಅರಿ ನಿಜಾತ್ಮ ರಾಮ ರಾಮನ.
ಈ ವಚನದ ಮೂಲಕ ಮಾಚಯ್ಯನವರು ಅನೇಕ ವಿಷಯಗಳನ್ನು ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಅವರು ಮೊದಲಿಗೆ ಮಹಾಜ್ಞಾನ ಎನ್ನುವ ಪದವನ್ನು ಬಳಸಿದ್ದಾರೆ. ಅಂದರೆ ನಿತ್ಯ ಸತ್ಯದ ಅರಿವಿನ ಬೆಳಕಿನ ಜ್ಞಾನವನ್ನು ತಿಳಿಯುವಂತಹದ್ದೇ ದಿವ್ಯ ಪರಿಪೂರ್ಣವಾದಂತಹ ವಸ್ತು ಎಂದು ಬಿಡುತ್ತಾರೆ. ಮನುಷ್ಯ ಅತ್ತ ಕಡೆಗೆ ಸಾಗುವಂತಹವನಾಗಬೇಕು ಎನ್ನುತ್ತಾರೆ. ಇನ್ನು ಅವರು ಭಗವಂತನನ್ನ ಕುರಿತು ಹೇಳುತ್ತಾರೆ. ಭಗವಂತ ಕೇವಲ ತಾನು ಸೃಷ್ಟಿಯ ಚೈತನ್ಯ ಎನ್ನುವುದನ್ನು ಮಾತ್ರ ತಿಳಿಯದೆ ಅದನ್ನು ಮರೆತು ಸೃಷ್ಟಿಸಿದಂತಹ ಜಗತ್ತಿಗಾಗಿ ವ್ಯಕ್ತಿ ರೂಪಾಗಿ ಬಂದು ಅದನ್ನು ಸಲಹುವಂತಹ ಕೆಲಸವನ್ನು ಕೂಡ ಮಾಡುತ್ತಾನೆ ಎನ್ನುತ್ತಾರೆ ಮಾಚಯ್ಯನವರು. ಇದು ಸತ್ಯ. ಇನ್ನು ಜಗದ ಹಿತಕ್ಕಾಗಿ ಪಂಚಭೂತಗಳಾದ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶವನ್ನು ಸೃಷ್ಟಿಸಿ ಅದರ ಮೂಲಕ ಜಗತ್ತಿನ ಜೀವ ಜಂತುಗಳನ್ನು ಕಾಪಾಡುತ್ತಿದ್ದಾನೆ ಎನ್ನುತ್ತಾರೆ ಮಾಚಯ್ಯನವರು. ಕರ್ಮಶಕ್ತಿ ಅಂದರೆ ಮಾಡುವ ಕಾಯಕದ ಮೂಲಕ ವಿಷ್ಣುವಿನ ರೂಪಾಗಿ ಬಂದಿದ್ದಾನೆ ಎನ್ನುತ್ತಾರೆ. ಭಾವಶಕ್ತಿ ಅಂದರೆ ಮನುಷ್ಯನ ಭಾವನೆಗಳ ಮೂಲಕ ಬ್ರಹ್ಮರೂಪಾಗಿ ಬಂದಿದ್ದಾರೆ ಎನ್ನುತ್ತಾರೆ. ಇನ್ನು ಜ್ಞಾನದ ಮೂಲಕ ರುದ್ರನ ರೂಪಾಗಿ ಭಗವಂತ ನಿಂತಿದ್ದಾನೆ ಎನ್ನುತ್ತಾರೆ. ಹೀಗೆ ಮಾದರ ಚೆನ್ನಯ್ಯನವರು ಭಗವಂತ ಕಾಯಕದ ಮೂಲಕ, ಭಾವನೆಗಳ ಮೂಲಕ, ಜ್ಞಾನದ ಮೂಲಕ ವಿಷ್ಣು ರೂಪಾಗಿ, ಬ್ರಹ್ಮರೂಪಾಗಿ, ರುದ್ರ ರೂಪಾಗಿ ನಮ್ಮಲ್ಲಿಯೇ ನೆಲೆ ನಿಂತಿದ್ದಾನೆ ಎನ್ನುತ್ತಾರೆ. ಹೀಗೆ ಭಗವಂತನ ಈ ನಿಜ ಜ್ಞಾನತ್ವವನ್ನು ಅರಿಯುವುದೇ ದಿವ್ಯಜ್ಞಾನ, ಅದುವೇ ಪರಿಪೂರ್ಣ ಜ್ಞಾನ ಎನ್ನುತ್ತಾರೆ ಮಾಚಯ್ಯನವರು. ಇನ್ನು ಅವರು ಷಡು ದರ್ಶನದ ಬಗ್ಗೆ ಬಹಳ ಸರಳವಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಒಂದು ವೃಕ್ಷದಲ್ಲಿ ಹುಟ್ಟಿದ ಹಣ್ಣು ಅದು ಮೊದಲು ಎಳತಾಗಿ ಮಿಡಿಯಾಗಿ ಅನಂತರ ಬಲಿದುದಲ್ಲವೇ ಎಂದು ಕೇಳುತ್ತಾರೆ. ಹೌದಲ್ಲವೇ? ಇನ್ನು ಮರ ಬೀಜದಿಂದ ಹುಟ್ಟಿದುದಲ್ಲವೇ? ಆದರೆ ಆ ಬೀಜದಲ್ಲಿ ಆ ಮರದ ದರ್ಶನ ಮಾಡಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹೌದಲ್ಲವೇ? ಬೀಜದೊಳಗೆ ಮರವಿದೆ, ಆದರೆ ಆ ಬೀಜದೊಳಗೆ ಮರವಿರುವುದನ್ನು ನಾವು ಕಾಣಲು ಸಾಧ್ಯವಿದೆಯೇ ಎಂದು ಕೇಳುತ್ತಾರೆ. ಅದೇ ರೀತಿ ಭಗವಂತ ಸೂಕ್ಷ್ಮ ರೂಪದಲ್ಲಿದ್ದಾನೆ. ಆ ರೂಪದಲ್ಲಿ ಅವನೊಳಗೆ, ಆ ರೂಪದೊಳಗೆ ವಿರಾಟ್ ದರ್ಶನವಿದೆ ಎನ್ನುತ್ತಾರೆ. ವಿರಾಟ್ ದರ್ಶನ ಅಡಗಿದೆ ಎನ್ನುತ್ತಾರೆ. ಹೀಗೆ ಭಗವಂತನ ದರ್ಶನವನ್ನು ನಾವು ಕಾಣಬೇಕು ಎನ್ನುತ್ತಾರೆ. ಅತ್ಯಂತ ಅತ್ಯಂತ ಸರಳವಾಗಿ ಹೇಳಿದ್ದಾರೆ. ಮುಂದೆ ಹೋಗಿ ಹೇಳುತ್ತಾರೆ, ನೀರು ಒಂದೇ ಆದರೂ ಅದರಿಂದ ಬೆಳೆಯುವ ಅನೇಕ ಹಣ್ಣುಗಳ ರುಚಿ ಬೇರೆ ಬೇರೆಯಾಗಿರುತ್ತದಲ್ಲವೇ? ಹಾಗೆಯೇ ಭಗವಂತ ಒಬ್ಬನಾದರೂ ಅವನ ಗುಣರೂಪ ವಿವಿಧವಾಗಿರುತ್ತದೆ ಎನ್ನುತ್ತಾರೆ. ಅದನ್ನೇ ಭಗವಂತನ ವಿರಾಟ್ ರೂಪ ಎನ್ನಲಾಗಿದೆ.
ಹೀಗೆ ಭಗವಂತನ ಚೈತನ್ಯ ಶಕ್ತಿಯನ್ನು ಅನೇಕ ಸರಳ ಉದಾಹರಣೆಗಳ ಮೂಲಕ ವಿವರಿಸಿ ಅದನ್ನು ಹೇಳುತ್ತಾ, ಇಷ್ಟು ಹೇಳಿದರೂ ಕೂಡ ಅವನು ಇದ್ದಾನೆ ಇಲ್ಲ ಎಂದು ಅವನ ಇರುವಿಕೆಯ ಬಗ್ಗೆ ಸುಳ್ಳು ಸತ್ಯ ಎಂದು ಹೇಳುವವರಿಗೆ ನಾನು ಇನ್ನೇನನ್ನ ಹೇಳಲಿ, ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ ಮಾದರ ಚೆನ್ನಯ್ಯನವರು. ಅಂದರೆ ಇಷ್ಟೆಲ್ಲ ವಿವರಿಸಿದರೂ ಕೂಡ ಭಗವಂತ ಇದ್ದಾನೆ ಎನ್ನುವುದರ ಬಗ್ಗೆ ನಂಬಿಕೆ ಇಲ್ಲವಾದರೆ ನಾನು ಮಾಡುವುದಾದರೂ ಏನು ಎಂದು ಮಾದರ ಚೆನ್ನಯ್ಯನವರು ಹೇಳಿಕೊಳ್ಳುತ್ತಾರೆ. ಕೊನೆಯದಾಗಿ ಒಂದು ವಚನವನ್ನು ಗಮನಿಸೋಣ. ವಚನ ಬಹಳ ಸುಂದರವಾಗಿದೆ. ವಚನ ಹೀಗಿದೆ: ಕಾಯದ ಸುಳುಹುಳ್ಳನ್ನಕ್ಕ ಕರ್ಮ ಪೂಜೆ ಮಾಡಬೇಕೆಂಬರು, ಜೀವನ ಸಂಚಾರವುಳ್ಳನ್ನಕ್ಕ ಜ್ಞಾನವನ್ನು ಅರಿಯಬೇಕೆಂಬರು, ಜ್ಞಾನ ಧ್ಯಾನಿಸಿ ಕಾವಲ್ಲಿ. ಕಾಯದ ಕರ್ಮದಿಂದ ಮುಕ್ತಿಯೋ, ಜೀವನ ಜ್ಞಾನದಿಂದ ಮುಕ್ತಿಯೋ, ಜ್ಞಾನ ಧ್ಯಾನದಿಂದ ಮುಕ್ತಿಯೋ, ಧ್ಯಾನಿಸಿ ಕಾಲ ಕುರುಹ ಎನಗೊಂದು ಬಾರಿ ತೋರ, ಎನಗೊಂದು ಬಾರಿ ತೋರ, ಕೈಯುಳಿ ಕತ್ತಿ ಅಡಿಗೊಂಟ ಅಡಿಯಾಗಬೇಡ, ಅರಿ ನಿಜಾತ್ಮ ರಾಮರಾಮನ, ಅರಿ ನಿಜಾತ್ಮ ರಾಮನಾಮನ. ಬಹಳ ಸುಂದರವಾದ ವಚನ. ಮಾಚಯ್ಯನವರು ಹೇಳುತ್ತಾರೆ, ಈ ದೇಹ ಎನ್ನುವುದು ಇರುವವರೆಗೂ ಕೂಡ ಕಾಯಕವೆನ್ನುವಂತಹ ಪೂಜೆಯನ್ನು ಮರೆಯದೆ ಮಾಡಬೇಕು ಎನ್ನುತ್ತಾರೆ. ಅಂದರೆ ಪ್ರತಿಯೊಬ್ಬರೂ ಕೂಡ ಕಾಯಕಿಗಳಾಗಬೇಕು ಎನ್ನುವುದೇ ಅವರ ಅಭಿಮತವಾಗಿದೆ. ಹಾಗೆಯೇ ಅವರು ಹೇಳುತ್ತಾರೆ, ಈ ಜೀವನ ಎನ್ನುವ ಮಾರ್ಗದಲ್ಲಿ ಸಾಗುವವರೆಗೂ, ಈ ಜೀವನ ಎನ್ನುವುದು ಇರುವವರೆಗೂ ಕೂಡ ಜ್ಞಾನದ ಬೆಳಕಿನಲ್ಲಿ ಸಾಗಬೇಕು, ಧರ್ಮದ ಬೆಳಕಿನಲ್ಲಿ ಸಾಗಬೇಕು ಎನ್ನುತ್ತಾರೆ. ಆ ಜ್ಞಾನವನ್ನು ಧ್ಯಾನದಂತೆ ಜಾಗೃತ ವಹಿಸಬೇಕು ಎನ್ನುತ್ತಾರೆ. ಹೀಗೆ ಕರ್ಮ, ಜ್ಞಾನ, ಧ್ಯಾನದಿಂದ ಮುಕ್ತಿಯೆಡೆಗೆ ಸಾಗಬಹುದು ಎನ್ನುವುದನ್ನು ಅತ್ಯಂತ ಸರಳವಾಗಿ ತಿಳಿಸಿದ್ದಾರೆ. ಹೀಗೆ ತಿಳಿಸುವ ಮೂಲಕ ಇಂತಹ ಕರ್ಮ, ಜ್ಞಾನ, ಧ್ಯಾನವನ್ನು ಎನಗೂ ಕೂಡ ಕರುಣಿಸು, ಕರುಣಿಸಿ ಎನ್ನ ಜೀವ ಮತ್ತು ಜೀವನವನ್ನು ಉದ್ಧರಿಸು ಎಂದು ಭಗವಂತನಲ್ಲಿ ಮಾಚಯ್ಯನವರು ಪ್ರಾರ್ಥನೆ ಮಾಡಿದ್ದಾರೆ. ಮಾಚಯ್ಯನವರ ಪ್ರಾರ್ಥನೆಯಂತೆ ನಾವು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಾಗಿದೆ. ಪ್ರಾರ್ಥನೆ ಮಾಡಿ ಅದರಂತೆ ನಡೆದು ನುಡಿದು ಜೀವ ಮತ್ತು ಜೀವನ ಎರಡನ್ನೂ ಸುಂದರಗೊಳಿಸಿಕೊಳ್ಳಬೇಕಾಗಿದೆ ಎನ್ನುವ ವಿಷಯವನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಸರ್ವರಿಗೂ ಆದರಣೀಯವಾದಂತಹ ವಂದನೆಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.